Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೋಮವಾರ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ಸು ಇತ್ತು, ಅದನ್ನೆಲ್ಲ ವ್ಲಾಗ್ಸ್ ಮಾಡ್ಕೊಳ್ಳಿಲ್ಲ. ಟಾಯ್ಲೆಟ್ಸ್ ಕ್ಲೀನಿಂಗ್ಸು ಮತ್ತು ಬೇರೆ ಬೇರೆದೆಲ್ಲ ಕ್ಲೀನಿಂಗ್ಸ್ ಮಾಡಿಕೊಂಡೆ. ಇನ್ನು ಇವಾಗ ಸಂಜೆ ಮಕ್ಕಳಿಗೆ ಇದು ಬಾದಾಮ್ ಗೋಂದು ನೆನೆಸಿದೆ, ಅದನ್ನ ಇವಾಗ ಜ್ಯೂಸ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಸೊ ಬಾದಾಮ್ ಗೋಂದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಆಮೇಲೆ ಇವಾಗ ಬೇಸಿಗೆಗಾಲ ಅಲ್ವಾ, ಹಾಗಾಗಿ ಬಾಡಿ ತಂಪು ತಂಪಾಗುತ್ತೆ ನ್ಯಾಚುರಲಾಗಿ ಅಂತೇಳಿ ನಾನು ನೆನೆಸಿಟ್ಟಿದ್ದೆ ಬೆಳ ಬೆಳಗ್ಗೆನೆ. ಸೊ ಸಂಜೆ ನಾನು ಜ್ಯೂಸ್ಗೆ ಅದನ್ನು ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಮಕ್ಕಳಿಗೆ ಈ ಥರ ಡೈರೆಕ್ಟಾಗಿ ತಿನ್ನೋದು ಇಷ್ಟ ಆಗಲ್ಲ, ಹಾಗಾಗಿ ಅವ್ರಿಗೆ ಜ್ಯೂಸಲ್ಲಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಇವಾಗ ಸೋಮವಾರ ದಿನ ನಾನು ಅಡುಗೆ ಮಾಡೋದಕ್ಕೂ ಮುಂಚೆ ಸಹ ಈವ್ನಿಂಗು ಇಲ್ಲಿ ಮೆಹಂದಿ ಪ್ರತಿದಿನ ಕಲಸೋಣ ಕಲಸೋಣ ಅಂತ ಹೇಳ್ಬಿಟ್ಟು ಮರ್ತೋಗ್ತಾಯಿದ್ದೆ. ಹಾಗಾಗಿ ಅಡುಗೆ ಮಾಡೋದಕ್ಕೂ ಮುಂಚೆನೇ ಈ ಎಣ್ಣೆ ಪೌಡರ್ ಮಿಕ್ಸ್ ಮಾಡಿಟ್ಟು ಅಡುಗೆ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಟಿಕ್ ಟೀ ಮತ್ತು ಕಾಫಿ ಪೌಡರ್ ಹಾಕ್ಬಿಟ್ಟು ಡಿಕಾಕ್ಷನ್ ಮಾಡಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ನೂಪುರ್ ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ಸೊ ಇದನ್ನ ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿರೋದು. ಹಾಗಾಗಿ ಇವಾಗ ಮೆಹಂದಿ ಪೌಡರ್ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಮೊಸರು ಮತ್ತು ನಿಂಬೆಹಣ್ಣಿನ ರಸ ಇದಿಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇನ್ನು ಬೆಳಗ್ಗೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಅಪ್ಲೈ ಮಾಡುವಾಗ ಒಂದು ಸ್ವಲ್ಪ ಈರುಳ್ಳಿ ರಸ ಇದೆಲ್ಲ ಹಾಕ್ಕೊಂಡು ಅಪ್ಲೈ ಮಾಡಿದ್ರೆ ಹೇರ್ ಫಾಲ್ ಆಗಲ್ಲ ಮತ್ತು ಹೇರ್ ಗ್ರೋತ್ ಕೂಡ ಆಗುತ್ತೆ. ನಾನು ಮಂಗಳವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಂಗಳವಾರ ದಿನ ಎಲ್ಲ ಕೆಲಸ ಮಾಡಿಸ್ ಮಾಡಿಕೊಂಡೆ. ಅದಾದಮೇಲೆ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಟಿಫನ್ಗೆ ಶುರು ಮಾಡಿಕೊಂಡೆ. ಅಷ್ಟೊತ್ತಿಗೆ ಟ್ಯಾಂಕಲ್ಲಿ ನೀರು ಕಡಿಮೆ ಇತ್ತು ವಾಟರ್ ಫಿಲ್ಟರಲ್ಲಿ. ಸೊ ಆಮೇಲೆ ಎರಡು ಮೂರು ದಿನದಿಂದ ಆಗಲೇ ಸರ್ವಿಸ್ ಮಾಡಿಸೋದಕ್ಕೆ ಒಂದು ಅಲಾರ್ಮ್ ಬರ್ತಾಯಿತ್ತು. ಇವ್ರಿಗೆ ಹೇಳ್ದೆ ಅಲಾರ್ಮ್ ಬರ್ತಾಯಿದೆ, ಸರ್ವಿಸ್ ಮಾಡಿಸ್ಬೇಕು, ಇಲ್ಲಾಂದರೆ ನೀರು ಸ್ಟಾಪ್ ಆಗಿಬಿಡುತ್ತೆ ಅಂತ ಹೇಳ್ದೆ. ಸರಿ ಅಂತೇಳಿ ಅವರು ಕರೆಸಿದ್ರು. ಕರೆಸಿದ ಮೇಲೆ ಇವಾಗ ಒಂದು ಹನ್ನೊಂದು ಹನ್ನೊಂದುವರೆ ಹಂಗೆ ಬಂದರು ಮಂಗಳವಾರ. ಸೊ ರೆಡಿ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷವೂ ಈ ಮೂರು ಕ್ಯಾಂಡೆಲ್ಲ ನಾವು ಚೇಂಜ್ ಅಂದರೆ ಅವ್ರು ಚೇಂಜ್ ಮಾಡ್ತಾರೆ. ಇದಕ್ಕೆ ಒಂದು ಇನ್ನೂರು ರೂಪಾಯಿ ಕಡಿಮೆ ಫೋರ್ ತೌಸಂಡ್ ರುಪೀಸ್ ನಾವು ಪೇ ಮಾಡ್ತೀವಿ. ಸೊ ನಾನು ಅವ್ರನ್ನ ಸರ್ವಿಸ್ ಮಾಡೋರನ್ನ ಕೇಳಿದೆ, ಹಿಂಗೆ ನಮ್ಮ ಫ್ರೆಂಡ್ ಅವ್ರದ್ದು ಕೂಡ ಕೆಂಟು, ಆದರೆ ಈ ಮಾಡಲಲ್ಲ ಬೇರೆ ಮಾಡಲ್ ಅವ್ರದ್ದು. ಆದರೆ ಅವರು ಪ್ರ ಒಂದು ವರ್ಷವೂ ಸರ್ವಿಸ್ ಮಾಡಿಸಲ್ಲ, ಈ ನಾವ್ಯಾಕೆ ಈ ಮಾಡೆಲ್ಗೆ ಸರ್ವಿಸ್ ಮಾಡಿಸ್ಬೇಕು ಅಂತ ನಾನು ಸರ್ವಿಸ್ ಅವ್ರನ್ನ ಕೇಳಿದೆ. ಅವರು ಹೇಳಿದ್ರು, ಮೇಡಮ್ ಇದು ಕೆಂಟಲ್ಲಿ ಇಮಿಟೇಷನ್ ಬಂದಿದೆ, ಕೆಂಟ್ ಗ್ರ್ಯಾಂಡ್ ಪ್ಲಸ್ ಅನ್ನೋದು ನಮ್ಮದು ಒರ್ಜಿನಲ್ಲು, ಕೆಂಟ್ ಗ್ರ್ಯಾಂಡ್ ಅನ್ನೋದು ಇಮಿಟೇಷನು, ಅದು ಡೂಪ್ಲಿಕೇಟ್ ಮೇಡಮ್, ಹಾಗಾಗಿ ಅದಕ್ಕೆ ಅಲಾರ್ಮ್ ಸೆಟ್ ಮಾಡಿರಲ್ಲ, ಸೊ ಹಾಗಾಗಿ ಆ ರೀತಿಯಾಗಿರ್ಬೋದು ಅಂತೇಳ್ಬಿಟ್ಟು ಹೇಳಿದ್ರು. ಆನ್ಲೈನಲ್ಲೂ ಮತ್ತು ಆಫ್ಲೈನಲ್ಲೂ ಒಂದು ಆಫ್ಲೈನಲ್ಲಿ ಒಂದು ಶಾಪಲ್ಲಿ ಈ ಥರ ದಂಧೆ ನಡೀತಾ ಇದೆ ಅಂತೆ. ಹಾಗಾಗಿ ನೀವು ಯಾರಾದರೂ ಫ್ಯೂಚರಲ್ಲಿ ಕೆಂಟು ವಾಟರ್ ಫಿಲ್ಟರ್ನ ತೊಗೊಳ್ತೀನಿ ಅಂತಂದರೆ ಕೆಂಟ್ ಗ್ರ್ಯಾಂಡ್ ಪ್ಲಸ್ ಅನ್ನೋದು ಒರ್ಜಿನಲ್ಲು, ಕೆಂಟ್ ಗ್ರ್ಯಾಂಡ್ ಅನ್ನೋದು ಆನ್ಲೈನಲ್ಲಿ ಬೈ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಒರ್ಜಿನಲ್ಗೂ ಅದೇ ಸೇಮ್ ದುಡ್ಡು ಕೊಡಬೇಕಾಗುತ್ತೆ, ಡೂಪ್ಲಿಕೇಟ್ಗೂ ಅದೇ ದುಡ್ಡು ಕೊಡಬೇಕಾಗುತ್ತೆ. ಹಾಗಾಗಿ ನೋಡಿಕೊಂಡು ಬೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಎಷ್ಟೊಂದು ಮೋಸಗಳಾಗೋಗುತ್ತೆ, ನಮ್ಗೆ ಇಷ್ಟು ವರ್ಷ ಗೊತ್ತೇ ಇರಲಿಲ್ಲ. ಸೊ ನಮ್ಮ ಫ್ರೆಂಡ್ಸ್ದು ಈ ಥರ ಆಗ್ತಾಯಿದೆಲ್ಲ, ನಮ್ದು ಯಾಕೆ ಈ ಥರ ಅಂತ ನಾನು ಕೇಳಿದಾಗ ಆವಾಗ ಅವ್ರು ಹೇಳ್ತಾರೆ. ಕೆಲವೊಬ್ಬರು ಹೇಳ್ಕೊತಾರೆ, ಕೆಲವೊಬ್ಬರು ಸರ್ವಿಸ್ ಅವರು ಹೇಳ್ಕೊಳ್ಳೋದಿಲ್ಲ, ಸುಮ್ಮನೆ ಬರ್ತಾರೆ, ಮಾಡ್ತಾರೆ, ದುಡ್ಡು ಇಸ್ಕೊಂಡು ಹೋಗ್ಬಿಡ್ತಾರೆ, ಏನೂ ಆನೆಸ್ಟಾಗಿ ರಿವ್ಯೂ ಕೊಡೋದಿಲ್ಲ. ಕೆಲವರು ಆನೆಸ್ಟಾಗಿದ್ದರೆ ಯಾವ ಕಂಪ್ನಿ ಅಂತಲೂ ನೋಡಲ್ಲ, ಕರೆಕ್ಟಾಗಿ ರಿವ್ಯೂ ಕೊಡ್ತಾರೆ. ಪಾಪ ಇವರು ಹೇಳಿದ್ದು ಒಳ್ಳೇದಾಯಿತು ಅಂತ ಅನಿಸುತ್ತೆ ನನಗೆ. ಸೊ ಈ ಥರ ಫಿಲ್ಟರಲ್ಲೂ ಕೂಡ ಇಮಿಟೇಷನ್ ಬಂದಿದೆಯಾ, ಇಷ್ಟೊಂದು ಮೋಸ ನಡೀತಾ ಇದೆಯಾ ಅಂತ ನನಗೂ ಕೂಡ ಅನ್ನಿಸ್ತು. ಸೊ ಇನ್ನು ಫಿಲ್ಟರೆಲ್ಲ ರೆಡಿ ಮಾಡಿಸಿ ನಾನು ಬಟ್ಟೆಗಳೆಲ್ಲ ಒಣಗಾಕಿದ್ದು ಒಣಗಾಕಿದ್ದೇನೆ ಹಿಂದಿನ ದಿನವೇ. ಸೋಮವಾರ ದಿನ ಬೆಡ್ಶೀಟ್ಸು ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಆಮೇಲೆ ಶೂಸ್ ಎಲ್ಲ ತೊಳೆದು ಹಾಕಿದ್ದೆ ಹಸ್ಬೆಂಡ್ದು ವಾಕಿಂಗ್ದು. ಸೊ ಅವನ್ನೆಲ್ಲ ತೊಳೆದಿರೋವು ತೊಗೊಂಡು ಬೆಡ್ಶೀಟೆಲ್ಲ ತೊಗೊಂಡು ಬಂದು ಇವಾಗ ಫಸ್ಟ್ಗೆ ಈ ಫಿಲ್ಟರೆಲ್ಲ ಚೇಂಜ್ ಮಾಡಿರ್ತಾರಲ್ವ, ಫಸ್ಟ್ ನೀರನ್ನ ಕುಡಿಬಾರ್ದು, ಹಾಗಾಗಿ ಅದನ್ನೆಲ್ಲ ವೇಸ್ಟ್ ಮಾಡಿಬಿಟ್ಟು ಇವಾಗ ಮತ್ತೆ ಹೊಸ ನೀರನ್ನ ಬಿಟ್ಕೊತಾ ಇದ್ದೀನಿ. ಸೊ ಫಿಲ್ಟರು ಈ ಈ ಮೂರು ಫಿಲ್ಟರ್ನ ಅವ್ರು ಪ್ಯಾ ನೀಟಾಗೆ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದರು. ಆಮೇಲೆ ಆ ಫಿಲ್ಟರ್ ಕೂಡ ನೀಟಾಗಿ ನಿಂಬೆಹಣ್ಣಲ್ಲಿ ಹಾಕ್ಬಿಟ್ಟು ವಾಶ್ ಮಾಡಿ ಇಟ್ಟಿದ್ದರು. ಅದು ವಾಟರ್ ಸೇವ್ ಆಗೋಂಥ ಫಿಲ್ಟರ್ನ. ಬೇರೆಯವರೆಲ್ಲ ಫಿಲ್ಟರ್ನ ನಾ ಹಂಗೆ ಬಿಟ್ಬಿಟ್ಟು ಹೋಗ್ಬಿಡ್ತಿದ್ರು, ನಾನೇ ತೊಳೆದು ಇಡ್ ಇಡಬೇಕಾಗಿತ್ತು. ಸೊ ಇವರು ಒಂದು ಸ್ವಲ್ಪ ಹೈಜಿನಿಕ್ ಆಗಿದ್ದಾರೆ ಸರ್ವಿಸ್ ಅವರು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ನಮಗೆ ಏನು ಈ ಥರನೂ ಮೋಸ ಆಗ್ತಾಯಿದೆಯಾ ಅಂತ ಕೂಡ ನಮಗೆ ಗೊತ್ತಾಯಿತು ಕೆಂಟಲ್ಲಿ. ಆಮೇಲೆ ನೀಟಾಗಿ ಹೈಜೀನಾಗೆ ಎಲ್ಲ ವಾಟರು ಸೇವ್ ಆಗೋಂಥ ಬಾಕ್ಸು, ಆಮೇಲೆ ಈ ಏನು ಕ್ಯಾಂಡಲ್ಸು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಟ್ಟಿದ್ರು ಬಿಸಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದೆಲ್ಲ ಮಾಡಿಸ್ಬಿಟ್ಟು ಆಮೇಲೆ ನಾನು ರಾತ್ರಿ ಸೋಮವಾರದ ದಿನ ರಾತ್ರಿ ಮೆಹಂದಿ ಕಲಸಿಟ್ಟಿದ್ನಲ್ವ, ಅವ್ರು ಹೋದ್ಮೇಲೆ ನಾನು ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿ ಅದಾದಮೇಲೆ ಮೆಹಂದಿ ತಲೆಗೆ ಹಚ್ಕೊಂಡು ಒಂದು one and half hour two hours ಬಿಟ್ಬಿಟ್ಟು ಇವಾಗ ಸ್ನಾನ ಮಾಡಿಬಿಟ್ಟು ಟೀ ಕುಡಿದ್ಬಿಟ್ಟು ಮನೆ ಮುಂದೆಗಡೆ ವಾಲ್ ಕ್ಲ್ಯಾಡಿಂಗ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕೈ ಇಟ್ಟರೆ ಸಾಕು ಎಷ್ಟೊಂದು ಧೂಳು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಎಷ್ಟು ಬೇಗ ಕ್ಲೀನ್ ಮಾಡ್ತೀನಿ ಅಪ್ಪ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಹೆಂಗೆ ಅಂತಂದರೆ ನನಗೆ ಎಲ್ಲೆಲ್ಲಿ ಮೂಡ್ ಬರುತ್ತೋ ಆ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆ ರೀತಿಯಾಗೇ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಮಾಡ್ತಾಯಿಲ್ಲ, ಎಲ್ಲೆಲ್ಲಿ ಮಾಡಬೇಕು ಜಾಸ್ತಿ ಇದಾಗಿದೆ ಅಂತ ಅನಿಸುತ್ತೋ ಅಲ್ಲಲ್ಲೆಲ್ಲ ಮಾಡ್ಕೊಂಬರ್ತಾಯಿದ್ದೀನಿ. ಇಂಥ ಪ್ಲೇಸೇ ಅಂದರೆ ಮೇಲಿಂದ ಕೆಳಗಡೆವರೆಗೂ ಕ್ಲೀನ್ ಮಾಡ್ಕೊಂಬರ್ಬೇಕು ಅನ್ನೋ ಥರ ಏನಿಲ್ಲ. ಎಲ್ಲೆಲ್ಲಿ ನನಗೆ ಸ್ವಲ್ಪ ಗಲೀಜು ಅಂತ ಅನಿಸುತ್ತೋ ಅಲ್ಲಲ್ಲೆಲ್ಲ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇನ್ನು ಹಬ್ಬ ತುಂಬ ಹತ್ರ ಬಂದ್ಬಿಡ್ತು. ಇನ್ನೂ ಕೆಲವೊಂದು ಕ್ಲೀನಿಂಗ್ ಬ್ಯಾಲೆನ್ಸ್ ಇದೆ. ಮಕ್ಕಳಿಗೆ ಕಾಲೇಜ್ ರಜೆ ಇರೋದ್ರಿಂದ ಬೆಡ್ರೂಮಲ್ಲಿ ಕ್ಲೀನ್ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಕಾಲೇಜ್ಗೆ ಹೋದ್ಮೇಲೆ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಬಿಡು ಆರಾಮಾಗಿ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ನಾನು ಮನೆ ಕ್ಲೀನ್ ಮಾಡಿಕೊಂಡ್ರೆ ಬರೀ ಹಬ್ಬಕ್ಕಂತಲೇ ಅಲ್ಲ, ಯಾವಾಗ್ಲೂ ಎಲ್ಲೆಲ್ಲಿ ನನಗೆ ಗಲೀಜು ಅನಿಸುತ್ತೋ ಅಲ್ಲೆಲ್ಲೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡು ಬಂದುಬಿಡ್ತೀನಿ. ಏನಿಲ್ಲ ಅಂದರೂ ಒಂದೊಂದು ಪ್ಲೇಸ್ನ ಒಂದೊಂದು ಒಂದೂವರೆ ಎರಡು ತಿಂಗ್ಳಿಗೆ ಒಂದ್ಸಲ ಎಲ್ಲ ಕಿಟಕಿಗಳು, ಫ್ಯಾನುಗಳು ಮತ್ತು ಕಿಚನು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಹಬ್ಬದಲ್ಲೇ ಮಾಡಬೇಕಂತ ಏನಿಲ್ಲ. ಏನಂತಂದರೆ ಮೊದಲೆಲ್ಲ ತುಂಬ ಹೊಲದ ಕೆಲಸ ಈ ಥರದ್ದೆಲ್ಲ ಬ್ಯುಸಿಯಾಗಿರ್ತಾಯಿದ್ರಲ್ವ, ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಹಬ್ಬಗಳು ಅಂತಂದರೆ ಅಟ್ಲೀಸ್ಟು ಹಬ್ಬಗಳಿಗಾದರೂ ಮನೆ ಕ್ಲೀನ್ ಮಾಡಿಕೊಂಡು ಹಬ್ಬ ಮಾಡಲಿ ಅಂತ ಅಂದ್ಬಿಟ್ಟು ಆ ಕಾಲದಲ್ಲಿ ಮೇ ಬಿ ಈ ಥರ ಇಟ್ಟಿದ್ದಾರೇನೋ ಗೊತ್ತಿಲ್ಲ. ಆದರೆ ಮಾಡಲೇಬೇಕು, ಮಾಡಿ ಕ್ಲೀನ್ ಕ್ಲೀನ್ ಮಾಡಿ ಹಬ್ಬ ಮಾಡಬೇಕು ಅಂತ ಏನಿಲ್ಲ. ನಾವು ಸಿಟಿಯಲ್ಲಿದ್ದವ್ರಿಗೆ ಯಾವಾಗಲೂ ಮಾಡ್ತಾನೆ ಇರ್ತೀವಲ್ವ, ಹಾಗಾಗಿ ಸೊ ನಾನು ಕೂಡ ಒಂದು ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡಿರ್ತೀನಿ, ಹಬ್ಬ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಮನೆ ದೊಡ್ಡದಾಗಿರೋದ್ರಿಂದ ಟಿಫನ್ನು, ಅಡುಗೆ, ಸಮಯದ ಅಭಾವ ಇರೋದ್ರಿಂದ, ಆಮೇಲೆ ನನಗೆ ಯೂಟ್ಯೂಬ್ ವ್ಲಾಗ್ಸ್ ಮಾಡಿಕೊಡೋದು, ಆಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡೋದು, ಇದರಲ್ಲೇ ಸಾಕಷ್ಟು ಒಂದು ತ್ರೀ ಅವರ್ಸು ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನಮಗೆ ಮನೆ ಕ ಕೆಲಸನ ಕಂಪ್ಲೀಟಾಗಿ ಮಾಡ್ಕೊಳಕ್ಕಾಗಲ್ಲ. ನೋಡೋಣ, ನನಗೆ ಯಾವಾಗ ಫ್ರೀ ಇದ್ದ ಇರುತ್ತೋ ಆವಾಗ ಮಾಡಿಕೊಂಡ್ರೆ ನನಗೂ ಕೂಡ ಒಂದು ಏನು ರೆಸ್ಟ್ ಅಂತ ಸಿಗುತ್ತೆ. ಎಲ್ಲ ಒಟ್ಟಿಗೆ ಮಾಡಿದ್ರೆ ರೆಸ್ಟ್ ಇರಲ್ವಲ್ಲ, ಹಾಗಾಗಿ ದಿನ ಸ್ವಲ್ಪ ಮಾಡ್ಕೊಂಡು ಹೋಗ್ಬಿಡೋಣ. ಏನಂದರೆ ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಯಾವಾಗ ಆಗುತ್ತೋ ಆವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಇನ್ನು ಮಂಗಳವಾರದ ದಿನ ನಮ್ಮ ಅಮ್ಮನಿಗೆ ನಾನು ಕಾಲ್ ಮಾಡಿದೆ ಮಧ್ಯಾಹ್ನ ಹಂಗೆ. ಅಮ್ಮ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ತಾಯಿದ್ರು ಸೋಮವಾರ ದಿನ. ಹಾಗಾಗಿ ಮಂಗಳವಾರ ದಿನ ಒಂದು ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ನಾನು ಕಾಲ್ ಮಾಡಿದಾಗ. ಆವಾಗ ಹಾಸ್ಪಿಟ್ಲಲ್ಲಿದ್ದೀನಿ, ಈ ಥರ ಬಿ ಪಿ ಟೂ ಹಂಡ್ರೆಡ್ ಬಂದುಬಿಟ್ಟಿದೆ ಅಂತೇಳಿ ಹೇಳ್ತಾಯಿದ್ರು. ಸೊ ಹೌದಾ, ಹಂಗಾರೆ ಇಮಿಡಿಯೇಟ್ ನೀವು ಬೆಂಗ್ಳೂರಿಗೆ ಬಂದುಬಿಡಿ ಅಮ್ಮ, ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು ಹೇಳಿದೆ. ಅವ್ರು ಹೇಳ್ತಾಯಿದ್ರು, ಇಲ್ಲ ಊರಲ್ಲೆಲ್ಲ ಎಲ್ಲಿದ್ದಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ, ಸೊ ನಿಧಾನಕ್ಕೆ ಹೋಗ್ಬಿಟ್ಟು ಡಾಕ್ಟ್ರು ಹೇಳಿದ್ರಂತೆ ಟೂ ಹಂಡ್ರೆಡ್ ಬಿ ಪಿ ಆಗಿದೆಲ್ಲ ಸ್ವಲ್ಪ ಸುಧಾರಿಸ್ಕೊಂಡು ಹೋಗಮ್ಮ ಜಯಮ್ಮ, ಅಂದರೆ ನಮಗೆ ಫ್ಯಾಮಿಲಿ ಡಾಕ್ಟ್ರು ಅವರು ಪಾವಗಡದಲ್ಲಿ. ಸೊ ಸುಧಾರಿಸ್ಕೊಂಡು ಹೋಗಿ ಅಂತೇಳಿ ಡಾಕ್ಟ್ರು ಅವ್ರಿಗೆ ನರಕ್ಕೆಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಬಿಟ್ಟು ಟ್ಯಾಬ್ಲೆಟು, ಕೆಲವೊಂದು ಪೌಡರುಗಳು ಏನೇನೋ ಬರ್ಕೊಟ್ಟಿದ್ರಂತೆ. ಅದನ್ನೆಲ್ಲ ತಗೊಂಡು ನಿಧಾನಕ್ಕೆ ಊರಿಗೋಗಿ ಆಮೇಲೆ ಬುಧವಾರನೋ ಅಥವಾ ಬುಧವಾರ ಅನಿಸುತ್ತೆ, ಬುಧವಾರ ಅಮ್ಮ ಬೆಂಗಳೂರಿಗೆ ಬೇಗನೆ ಬಂದುಬಿಡಿ, ತಡ ಮಾಡಬೇಡಿ, ತುಂಬ ಡೇಂಜರು, ಟೂ ಹಂಡ್ರೆಡ್ವರೆಗೂ ಬಿ ಪಿ ಹೋದರೆ ಸ್ಟ್ರೋಕ್ ಆಗ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಈ ಥರದ್ದೆಲ್ಲ ಸಿಮ್ಟಮ್ಸ್ ಅದು. ಹಾಗಾಗಿ ನೀವು ತಡ ಮಾಡಬ ಮಾಡಬೇಡಿ, ಬಂದುಬಿಡಿ ಅಂತ ಹೇಳಿದೆ. ನನ್ನ ಮಗನ್ನ ಊರಿಗೆ ಕಳಿಸಿ ಕರ್ಕೊಂಬರೋಣ ಅಂತ ಅಂದರೆ ಇವ್ರು ಹೋಗಿ ಕರ್ಕೊಂಡು ಬರೋಷ್ಟೊತ್ತಿಗೆ ನೈಟೇ ಆಗೋಗ್ಬಿಡುತ್ತೆ. ಹಾಗಾಗಿ ನೀವು ಬೇಗನೆ ಯಾರಾದರೂ ಅಕ್ಕಪಕ್ಕ ಯಾರಾದ್ರು ನಿಮ್ಮ ಜೊತೆ ಬರ್ತಾರೆ ಅಂದರೆ ಕರ್ಕೊಂಡು ಬನ್ನಿ, ಇಲ್ಲ ಅಂದರೆ ಅಪ್ಪನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಅವರು ಡಾಕ್ಟ್ರು ನರಕ್ಕೆ ಇಂಜೆಕ್ಷನ್ ಕೊಟ್ಟಿದ್ರಲ್ವ, ಪರವಾಗಿಲ್ಲ ನಾನೇ ಬರ್ತೀನಿ ಅಂತ ಅಂದ್ಬಿಟ್ಟು ಅವರು ನಮ್ಮಪ್ಪ ಬಸ್ ಹತ್ಸಿದ್ರಂತೆ. ಸೊ ಇವರು ಬುಧವಾರದ ದಿನ ಒಂದು ತ್ರೀ ತರ್ಟಿ ಹಂಗೆ ಬಂದರು. ಬಂದುಬಿಟ್ಟು ಊಟ ಮಾಡಿ ಒಂದು ಫೋರ್ ತರ್ಟಿ ಹಂಗೆ ಯಜಮಾನ್ರು ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಸೊ ಈ ಟೆನ್ಷನಿಂದ ನನಗೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಬುಧವಾರ ಸಾರಿ ಮಂಗಳವಾರ ದಿನ ನೈಟು ತುಂಬಾ ಭಯ ಆಗ್ತಾಯಿತ್ತು, ಏನಾಗುತ್ತೋ ಏನಾಗುತ್ತೋ. ಯಾಕೆ ಅಂದರೆ ಹಳ್ಳಿಯಲ್ಲೆಲ್ಲ ಒಬ್ಬರೇ ಇರ್ತಾರಲ್ವ ಅಪ್ಪ ಅಮ್ಮಗಳು. ಸೊ ನನಗೆ ಡಾ ಹಾಸ್ಪಿಟ್ಲಲ್ಲಿ ಇದ್ದಾಗ ಕಾಲ್ ಮಾಡಿದಾಗಲೇ ಅನಿಸ್ಬಿಡ್ತು, ಹಳ್ಳಿಗಳಲ್ಲಿ ನಾವು ತಂದೆ ತಾಯಿನ ಬಿಟ್ಟು ಬಂದುಬಿಡ್ತೀವಿ, ಕೆಲವೊಂದು ಟೈಮ್ ಬಸ್ಸುಗಳು ಅನುಕೂಲನೂ ಇರಲ್ಲ. ಸೊ ಈ ಥರ ಹೇಳ್ದಾಗ ಹಿಂಗೆ ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಅಂದು ಈ ಥರ ಟೂ ಹಂಡ್ರೆಡ್ ಬಿ ಪಿ ಇದೆ ಅಂತ ಅಂದಾಗ ನಿಜವಾಗ್ಲೂ ಕೈ ಕಾಲೆಲ್ಲ ಆಡೋದೇ ಇಲ್ಲ, ಒಂಥರ ಭಯ ಆಗ್ಬಿಡ್ತು. ಆಮೇಲೆ ಒಂಥರ ಅಯ್ಯೋ ಅನಿಸ್ಬಿಡ್ತು ನನಗೆ, ಏನಪ್ಪ ಇದು ಹಳ್ಳಿಯಲ್ಲಿ ಬಿಟ್ಟು ಬಂದುಬಿಡ್ತೀವಿ ನಾವು ತಂದೆ ತಾಯಿನ, ಆದರೆ ಕೆಲವೊಂದು ಟೈಮು ಯಾವ ಬಸ್ಸು ಅನುಕೂಲಗಳಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ನಾನು ಹೇಳ್ತಾನೆ ಇರ್ತೀನಿ ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆ, ಇಲ್ಲೇ ಇದ್ಬಿಡಿ, ಹೋಗ್ಬೇಡಿ ಊರಿಗೆ ಹೋಗಬೇಡಿ, ನಮ್ಮ ಹತ್ರನೇ ಇದ್ಬಿಡಿ ಅಂತ ಅಂದ್ಬಿಟ್ಟು. ವಯಸ್ಸಾದ ಕಾಲದಲ್ಲಿ ನಾವು ಅಲ್ಲಿ ಬಿಟ್ಬಿಟ್ಟು ನಾವು ಮಕ್ಕಳು ಇಲ್ಲಿ ಇತ್ತು ಅಂತಂದರೆ ಕಷ್ಟನೇ ಅಲ್ವಾ ವಯಸ್ಸಾದವ್ರಿಗೆ. ಹಾಗಾಗಿ ಮಕ್ಳ ಜೊತೆನೇ ಇದ್ಬಿಡಿ, ಯಾರು ಎತ್ಕೊಂಡು ಹೋಗೋದು ಏನಿಲ್ಲ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಮ್ಮಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಆದ್ರೂ ಅವರು ಹೋಗ್ ಹೋಗ್ತಾ ಇರ್ತಾರೆ ಊರಲ್ಲಿ. ನಮ್ಮ ಅಪ್ಪನಿಗೆ ಸಿಟಿ ಅಂದರೆ ಇಷ್ಟ ಇಲ್ಲ, ಹಳ್ಳಿಯಲ್ಲೇ ಇರೋದಿಷ್ಟ. ಸೊ ಅವ್ರಿಗೆ ಅಡುಗೆನಾದರೂ ಮಾಡಿಡೋಕೆ ಹೋಗ್ಬೇಕಲ್ವ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರಿಗೇನು ನಮ್ಮ ಜೊತೆ ಎಲ್ಲ ಇನ್ನೇನು ಆಗೋಯ್ತು, ನಮ್ಮ ನಮ್ಮದು ಮಕ್ಳ ಜೊತೆನೇ ಇರಬೇಕು ಅಂತ ಇದೆ ನಮ್ಮಮ್ಮಂಗೆ. ಆದರೆ ಅಪ್ಪ ಬರದೇ ಇರೋದ್ರಿಂದ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಊರಿಗೆ ಹೋಗ್ತಾ ಇರ್ತಾರೆ. ಯಾವುದೋ ಒಂದು ಟೆನ್ಷನ್ಗೆ ಬಿ ಪಿ ಇತ್ತು ಆಲ್ರೆಡಿ ಅವ್ರಿಗೆ. ಸೊ ಆ ಟೆನ್ಷನ್ಗೆ ನಮ್ಮಪ್ಪ ಏನೋ ಒಂಚೂರು ಅಂದಿದ್ದಕ್ಕೆ ಬಿ ಪಿ ಹೆವಿ ಮಾಡಿ ಮಾಡ್ಕೊಂಬಿಟ್ಟಿದ್ದಾರೆ. ಸ್ವಲ್ಪ ಫೀವರು, ಅದೇ ಕುಂಭಮೇಳಕ್ಕೆಲ್ಲ ಹೋಗಿದ್ರಲ್ವ, ಅದು ಒಂದು ಸ್ವಲ್ಪ ಜರ್ನಿ ಅದು ಇದು, ಅದು ಇವರು ಕಾರಲ್ಲೆಲ್ಲ ಕಾರಲ್ಲಿ ಜರ್ನಿ ಮಾಡ್ಕೊಂಡು ಹೋಗಿರೋದು. ಸುಮಾರು ಸೆವೆನ್ ಡೇಸ್ ಏನೋ ಟ್ರಿಪ್ ಹೋಗಿದ್ದಿದ್ದು ಇವರು. ಹಾಗಾಗಿ ಅವತ್ತು ತಣ್ಣೀರಲ್ಲಿ ಮುಳುಗಿದ್ರಿಂದ ಅವತ್ತಿಂದನೂ ಒಂದು ಸ್ವಲ್ಪ ಎಲ್ತು ಫೀವರ್ ಅನ್ನೋ ಥರ ಇದೆ. ಸೊ ಹಾಗಾಗಿ ಸ್ವಲ್ಪ ಜ್ವರ ಇತ್ತಂತೆ. ಸೊ ಇವರು ನಮ್ಮ ಅಪ್ಪ ಏನೋ ಒಂಚೂರು ಬೈದಿದ್ದಕ್ಕೆ ಬಿ ಪಿ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹುಷಾರು ಹುಷಾರು ತಪ್ಪಿ ಒಂದೆರಡು ದಿನ ಮಲ್ಕೊಂಡಿದ್ದಾರೆ ಫೀವರ್ ಅಂತ ಅಂದ್ಬಿಟ್ಟು. ಆಮೇಲೆ ಸಡನ್ನಾಗೆ ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ಅವತ್ತು ಹೋಗಿದ್ದಕ್ಕೆ ನಿಜವಾಗ್ಲೂ ನಮ್ಮಮ್ಮ ಬಚಾವ್ ಅಂತ ಹೇಳ್ಬೋದು. ಹೋಗಿಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ನಾವು ಯುಗಾದಿ ಹಬ್ಬ ಮಾಡ್ತಾಯಿದ್ವೋ ಇಲ್ಲೋ ಅಂತ ಅನಿಸುತ್ತೆ. ಅಷ್ಟೊಂದು ಬಿ ಪಿ ಮಾಡ್ಕೊಂಡ್ಬಿಟ್ಟಿದ್ರು ನಮ್ಮಮ್ಮ. ಸರಿ, ಬುಧವಾರ ದಿನ ಬಂದಿದ್ದ ತಕ್ಷಣ ಇವರು ಇಮ್ಮಿಡಿಯೇಟು ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅವ್ರು ಹೇಳ್ತಾಯಿದ್ರು ಅಡ್ಮಿಟ್ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಇಲ್ಲ, ಹಿಂಗೆ ಮನೆ ನಿಯರ್ ಇದೆ ಅಲ್ವಾ, ನೋಡಿಕೊಂಡು ಆ ಥರ ಏನಾದ್ರು ಇತ್ತು ಅಂತಂದರೆ ನಾವು ಇಮಿಡಿಯೇಟ್ ಬಂದು ಅಡ್ಮಿಟ್ ಮಾಡ್ತೀವಿ ನೈಟು ಅಂತೇಳ್ಬಿಟ್ಟು ಕರ್ಕೊಂಡು ಬಂದರು. ಆಮೇಲೆ ಗುರುವಾರ ಬೆಳಗ್ಗೆ ಮತ್ತೆ ಹಾಸ್ಪಿಟಲ್ಗೆ ಹೋದರು. ಸೊ ಏನೂ ಆಗಿಲ್ಲ, ಆರಾಮಾಗಿದ್ದಾರೆ, ಎಲ್ಲನೂ ಚೆಕಪ್ ಮಾ ಚೆಕಪ್ ಆಗಿದೆ, ಏನಿಲ್ಲ ಅಂಥೇಳಿ ಟೆಸ್ಟ್ಗಳಲ್ಲೆಲ್ಲ ಬಂತು. ಸೊ ಈ ಥರ ಅಪ್ಪ ಅಮ್ಮನ್ನ ಊರುಗಳಲ್ಲಿ ವಯಸ್ಸಾದಾಗ ಬಿಟ್ಟು ಬಂತು ಅಂತಂದರೆ ಒಂಥರ ನೆಮ್ಮದಿನೇ ಇರಲ್ಲ. ಯಾವ್ಯಾವ ಟೈಮ್ಗೆ ಏನು ಒಂದು ವೆಹಿಕಲ್ ಸಿಗಲ್ಲ, ಎಂಥ ನರಕದಲ್ಲಿ <laughs> ಬಿಟ್ಟು ಬರ್ತೀವೋ ನಾವು ಅಪ್ಪ ಅಮ್ಮನ್ನ ಅಂತ ಅನಿಸ್ಬಿಡುತ್ತೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಈಗ ಆಲ್ರೆಡಿ ನಮ್ಮ ಅಜ್ಜಿನ ಇದೇ ರೀತಿಯಾಗಿ ಕಳ್ಕೊಂಡಿರೋದು ನಾವು. ಊರಿಗೆ ಊರಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಬರುವಾಗ ಶಿರಾದ ಹತ್ರ ಈ ಥರ ಎಷ್ಟು ಜನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ರೂ ಲಾಸ್ಟ್ ಮೂಮೆಂಟಲ್ಲಿ ಒಂದು ಹನಿ ನೀರು ಹಾಕೋರು ಇಲ್ಲ. ಈ ಥರ ಒಂಟಿಯಾಗಿ ಬಂದು ಎಲ್ಲೋ ಪ್ರಾಣ ಕಳ್ಕೊಂಡ್ರೆ ತುಂಬಾ ಬೇಜಾರಾಗುತ್ತಲ್ವ. ಆ ರೀತಿ ನಮ್ಮಮ್ಮನೂ ಯಾವುದೋ ಒಂದು ಊರಲ್ಲಿ ಒಬ್ಬರೇ ಏನಾದರೂ ಆಯಿತು ಅಂತಂದರೆ ಇಷ್ಟು ಜನ ಮಕ್ಕಳಿದ್ದೂ ವೇಸ್ಟ್ ಅಲ್ವಾ. ಹಾಗಾಗಿ ಬೇಡ, ಇರಬೇಡಿ ಅಲ್ಲಿ ಅಂತೇಳಿ ಹೇಳ್ತಾ ಇದ್ದೆ. ಆದಷ್ಟು ನಮ್ಮ ಜೊತೆನೇ ಇದ್ಬಿಡಿ, ನಾನು ಎಲ್ಲ ಆರಾಮಾಗಿ ನೋಡ್ಕೊತೀನಿ ಅಂತ ಹೇಳ್ತಾ ಇರ್ತೀನಿ ನಾನಂತೂ ಯಾವಾಗ್ಲೂ. ಇನ್ನು ಅಮ್ಮ ಚೆನ್ನಾಗೇ ಇದ್ದಾರೆ ಅಂತೇಳಿ ಎಲ್ಲ ರಿಪೋರ್ಟ್ಸ್ ಎಲ್ಲ ಬಂತಲ್ವ. ಹಾಗಾಗಿ ನಿನ್ನೆ ಅವ್ರದ್ದು ರಿಪೋರ್ಟೆಲ್ಲ ಬಂದಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡಿ, ಇನ್ನು ಕ್ಲೀನಿಂಗ್ಸ್ ಇತ್ತು. ಅಮ್ಮನಿಗೆ ಈ ಥರ ಆಗಿದ್ದರಿಂದ ನನಗೆ ಮಂಗಳವಾರದಿಂದನೂ ಮ ಕ್ಲೀನಿಂಗ್ಗೆ ಒಂದು ಸ್ವಲ್ಪ ಮನಸ್ಸಿರಲೇ ಇಲ್ಲ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೆ. ಅಮ್ಮನ್ನ ಫಾಲೋಅಪ್ ಮಾಡ್ತಾಯಿದ್ದೆ, ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾನೆ ಇದ್ದೆ. ಸೊ ನಾನು ಸುಮಾರು ಒಂದು ಹತ್ತು ಹನ್ನೆರಡು ದಿನ ಫೋನ್ ಮಾಡೇ ಇರಲಿಲ್ಲ. ಸೋಮವಾರದ ದಿನವೇ ಮಾಡಿದ್ದು, ಹೇಗಿದ್ದೀರಮ್ಮ ಅಂತ ಅಂದ್ಬಿಟ್ಟು. ಹಿಂಗೆ ಹುಷಾರಿಲ್ಲ, ಅವರು ಮಾಡಿರಲಿಲ್ಲ, ನಾನು ಮಾಡಿರಲಿಲ್ಲ. ಒಂದು ten ten to eleven days ಹಂಗೆ. ಆಮೇಲೆ ಮೊನ್ನೆ ಸೋಮವಾರ ದಿನ ಮಾಡಿದ್ದು, ಹೇಗಿದ್ದೀರಮ್ಮ ಅಂತ ಕೇಳಿದಾಗ, ಇಲ್ಲ ಹಿಂಗೆ ಹುಷಾರಿರಲಿಲ್ಲ, ಅದಕ್ಕೆ ನಾಳೆ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತಂದರು. ನಾನು ಅದನ್ನು ಕೇಳಿಸ್ಕೊಂಡಿರ್ಲಿಲ್ಲ. ಆಮೇಲೆ ಮಂಗಳವಾರ ಹೋಗಿ ಹಾಸ್ಪಿಟ್ಲಲ್ಲಿ ಈ ಥರ ಆಗಿದೆ ಅಂತ ಅಂದಾಗ ನಿಜವಾಗ್ಲೂ ಶಾಕ್ ಆಗಿಬಿಡ್ತು. ಆವಾಗಿಂದ ಭಯದಲ್ಲೇ ಇದ್ದೆ, ಏನಾಗುತ್ತೋ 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 ಅಂತ ಅಂದ್ಬಿಟ್ಟು. ಯಾಕೆಂದರೆ ಅಲ್ಲಿ ಅರ್ಜೆಂಟಾಗಿ ಹೋಗೋಕ್ಕೆ ಆ ಊರಿಂದ ಬೇರೆ ಊರಿಗೆ ಹಾಸ್ಪಿಟಲ್ಗೆ ಹೋಗಬೇಕು, ನಮ್ಮೂರಿಂದ ಬೇರೆ ಊರಿಗೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಏನು ಬೇಕಾದ್ರೂ ಆಗ್ಬೋದಲ್ವಾ ಅನ್ನೋದೊಂದು ಭಯ ಇತ್ತು. ಅದಕ್ಕೋಸ್ಕರ ನಿಧಾನಕ್ಕೆ ಮನೆ ಕ್ಲೀನಿಂಗ್ ಕ್ಲೀನಿಂಗಲ್ಲಿ ಸ್ವಲ್ಪ ನಿಧಾನ ಆಯಿತು ಈ ವರ್ಷ. ಪರವಾಗಿಲ್ಲ, ನಾನು ಯಾವಾಗಲೂ ಮನೇಲಿ ಅಲ್ಲಿದ್ದಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಕ್ಲೀನ್ ಮಾಡಿಕೊಂಡು ಖುಷಿಯಾಗಿ ಭಕ್ತಿಯಿಂದ ನೆಮ್ಮದಿಯಿಂದ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಎಲ್ಲೆಲ್ಲಿ ಸ್ವಲ್ಪ ಗಲೀಜು ಅಂತ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆಯೋ ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನೂ ಸಾಕಷ್ಟು ಕ್ಲೀನಿಂಗ್ ಇದೆ. ಹಬ್ಬ ಎಲ್ಲ ಆದಾಗ ಆರಾಮಾಗಿ ಮಾಡ್ಕೊಳ್ಳೋಣ, ನನ್ನ ಮನ್ಸಿಗೆ ಸಮಾಧಾನ ಅಷ್ಟೇ, ಮನೆ ಅಚ್ಚುಕಟ್ಟಾಗಿ ಇಟ್ಕೋಬೇಕು ಅನ್ನೋದಷ್ಟೇ. ಸೊ ಇದು ಈ ರೀಸನ್ಗೆ ಮನೇನ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಆವಾಗ್ನವ್ರಿಗೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇರ್ತಾ ಇರಲಿಲ್ಲಲ್ಲ, ಹಾಗಾಗಿ ಹಬ್ಬಗಳಲ್ಲಾದರೂ ಮನೆ ಕ್ಲೀನಾಗಿ ಇಟ್ ಇಟ್ಕೊಂಡು ಹಬ್ಬ ಮಾಡಿದ್ರೆ ಮನೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಸೊ ನಾವೇನು ಆ ಥರ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ, ಯಾವಾಗಲೂ ನಾವು ಮನೆ ಕ್ಲೀನಿಂಗಲ್ಲೇ ಇರ್ತೀವಿ. ಅದಕ್ಕೋಸ್ಕರ ನಮಗೆ ಆದಾಗ ಆದಾಗ ಮಾಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಎಲ್ಲೆಲ್ಲಿ ಡಸ್ಟ್ ಜಾಸ್ತಿಯಾಗಿ ಕೂತಿದೆಯೋ ಅಲ್ಲಲ್ಲೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಗುರುವಾರದ ದಿನ ಪೂಜೆ ಏನೂ ಮಾಡೋಕ್ಕೆ ಹೋಗಿಲ್ಲ. ಇನ್ನು ದೇವ್ರ ಮನೆ ಎಲ್ಲ ಫೋಟೋಸು ಇದೆಲ್ಲ ಒರೆಸ್ಕೊಬೇಕು. ಹಾಗಾಗಿ ಇವತ್ತು ಗುರುವಾರ ಸ್ಕಿಪ್ ಮಾಡಿದ್ದೀನಿ ರಾಯರ ಪೂಜೆ ಇದೆಲ್ಲನೂ, ರಾಯರು ಮಠಕ್ಕೆ ಹೋಗೋದು ಇದೆಲ್ಲ. ಹಬ್ಬ ಆದಮೇಲೆ ಕಂಟಿನ್ಯೂಸಾಗಿ ಸ್ಟಾರ್ಟ್ ಮಾಡೋಣ ಇನ್ನು ಪೂಜೆ ಅಂತ ಅಂದ್ಬಿಟ್ಟು ಬರೀ ಕ್ಲೀನಿಂಗು, ಅಡುಗೆ, ಟಿಫನ್ನು, ಅಮ್ಮನ ನೋಡ್ಕೊಳ್ಳೋದು, ಇದರಲ್ಲಿ ನಾನು ಟೈಮ್ ಸ್ಪೆಂಡ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಅಮ್ಮಂಗೆ ಹುಷಾರಿಲ್ದಿದ್ದರಿಂದ ನಾನು ಇವತ್ತು ವ್ಲಾಗ್ನ ಕೂಡ ಲೇಟಾಗಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅವ್ರನ್ನೂ ನೋಡಿಕೊಂಡು, ಅಂದರೆ ಅವ್ರೇನು ಅವ್ರನ್ನೇನು ಜಾಸ್ತಿ ನಾನು ಕೆಲಸಕ್ಕೆಲ್ಲ ಇಡಲ್ಲ, ಬೆ ಅವರೇ ಬರ್ತಾರೆ ಮಾಡೋದಕ್ಕೆ ಅಂತ ಬೇಡ ಬೇಡ ಅಂತ ಹೇಳ್ತೀನಿ. ನೀವು ಆರಾಮಾಗಿ ರೆಸ್ಟ್ ಮಾಡಿ, ನಾನು ಮಾಡ್ಕೊತೀನಿ ಅಂತ ಹೇಳ್ತೀನಿ. ನನಗೇನು ಆಗಿಲ್ಲ, ಆರಾಮಾಗಿದ್ದೀನಲ್ಲ, ರಿಪೋರ್ಟ್ ಬಂದಿದೆಲ್ಲ ಅಂಥೇಳಿ ಹೇಳ್ತಿರ್ತಾರೆ. ಸರಿ, ನಿಮ್ಮ ಖುಷಿಗೇನೋ ಒಂದು ಈರುಳ್ಳಿ ಹೆಚ್ಕೊಡೋದು ಆ ಥರದ್ದು ಏನಾದ್ರು ಮಾಡಿ, ಆದರೆ ಬೇರೆ ಕೆಲಸಗಳೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ಹೇಳ್ತಾ ಇದ್ದೀನಿ. ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ್ಮೇಲೆ ಅವ್ರ ಬೆಲೆ ಗೊತ್ತಾಗೋದು. ಹಾಗಾಗಿ ಆಲ್ರೆಡಿ ನಾನು ನಮ್ಮ ಅಜ್ಜಿನ ಕಳ್ಕೊಂಡಿರೋದ್ರಿಂದ ಆ ಪೇಯ್ನ್ ಏನಂತ ನಮಗೆ ಗೊತ್ತು. ಹಾಗಾಗಿ ಇಮ್ಮಿಡಿಯೇಟ್ ನೀವು ಬಂದುಬಿಡಿ ಅಮ್ಮ, ಲೇಟ್ ಮಾಡಬೇಡಿ ಅಂಥೇಳಿ ಅಮ್ಮನಿಗೆ ಫೋನ್ ಮಾಡಿದೆ. ಯಾರನ್ನಾರು ಜೊತೆಗೆ ಕರ್ಕೊಂಬನ್ನಿ, ಒಬ್ಬರೇ ಬರಬೇಡಿ ಅಂತೇಳಿದೆ. ಯಾರೂ ಬರಲಿಲ್ಲ ಅಂತೆ. ಸರಿ, ನಾನು ಫಾಲೋಅಪ್ ಮಾಡ್ತಾನೇ ಇದ್ದೆ, ಫೋನ್ ಮಾಡ್ತಾನೇ ಇದ್ದೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು ಬೇಜಾರೇನೆಂದರೆ, ಆ ಗೌರ್ಮೆಂಟ್ ಬಸ್ಸುಗಳಲ್ಲಿ ಪಾಪ ಅಷ್ಟೊಂದು ಸ್ಟ್ರೈನ್ ಇರುತ್ತೆ ಬಸ್ಸಲ್ಲಿ ಜರ್ನಿ ಮಾಡೋದು.
ಸೊ ಈ ಥರ ಎಲ್ತ್ ಚೆನ್ನಾಗಿಲ್ದಾಗ ಈ ಥರ ಬಸ್ಸಲ್ಲಿ ಬೇರೆ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಆಮೇಲೆ ನೀವು ಇಳಿದು ಮತ್ತೆ ಸಿಟಿ ಬಸ್ ಹತ್ಕೊಂಡು ಬರಬೇಡಿ ನೀವು, ಇವ್ರು ಹಿಂಗೆ ಮಾಡ್ತಾರೆ ಆಟೋದಲ್ಲಿ, ಇನ್ಯಾಕೆ ಸುಮ್ಮನೆ ದುಡ್ಡು ವೇಸ್ಟು ಅಂತ ಅಂದ್ಬಿಟ್ಟು. ಯಾವ ಟೈಮಲ್ಲಿ ಏನಕ್ಕೆ ಖರ್ಚು ಮಾಡಬೇಕಾ ಅದಕ್ಕೆ ಖರ್ಚು ಮಾಡಿ, ಪರವಾಗಿಲ್ಲ ಆಟೋದಲ್ಲಿ ಬಂದುಬಿಡಿ. ಬಸ್ ಇಳಿದ ತಕ್ಷಣ ನೀವು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಬೇಕು ಅಷ್ಟೇ ಅಂತೇಳಿ ಹೇಳಿದ್ದೆ. ಬಸ್ ಇಳಿದ ತಕ್ಷಣವೇ ಆಟೋದಲ್ಲಿ ಬಂದುಬಿಟ್ರು ಮೆಜೆಸ್ಟಿಕ್ಕಿಂದ ಮನೆಗೆ. ಸೊ ಈ ಥರ ಆಯಿತು ಫ್ರೆಂಡ್ಸ್. ಹಾಗಾಗಿ ನನಗೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಕೆಲಸಗಳು ಕೂಡ ನಿಧಾನಕ್ಕೆ ನಡೀತಾ ಇದೆ. ಇನ್ನು ನಾನು ಗುರುವಾರ ದಿನ ಸಂಜೆ ಹಂಗೆ ಎಲ್ಲ ಗ್ಲಾಸು ಏನೋ ರೈಲಿಂಗು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಡೈನಿಂಗ್ ಟೇಬಲ್ಗೆ ಎಲ್ಲ ಬಟ್ಟೆ ಚೇಂಜ್ ಮಾಡಿ ಅದನ್ನು ಕೂಡ ಎಲ್ಲ ಒರೆಸಿ ಲಾಸ್ಟಿಗೆ ಇವಾಗ ಎ ಸಿ ಬಿಟ್ಟಿದ್ದೆ ಮೊನ್ನೆ. ಸೆಕೆ ಮತ್ತು ಮನೆ ವಾರ ಮಾಡಬೇಕಾಗಿತ್ತು ಶನಿವಾರ. ಹಾಗಾಗಿ ಮನೆ ವಾರ ಮಾಡಿಕೊಂಡು ಇಲ್ಲಿ ಏನೇನು ಕ್ಲೀನ್ ಮಾಡಬೇಕಾಗಿತ್ತು, ಟಿ ವಿ ಯೂನಿಟು ಇದೆಲ್ಲ, ಬೆಡ್ರೂಮಲ್ಲಿ ಕ್ಲೀನಿಂಗು ಅದೆಲ್ಲ ಇತ್ತು, ಅದೆಲ್ಲ ಮಾಡಿಕೊಂಡೆ. ಇದು ಎ ಸಿ ಮತ್ತು ಡೈನಿಂಗ್ ಟೇಬಲ್ಲು ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ಇವಾಗ ಗುರುವಾರ ದಿನ ಈವ್ನಿಂಗು ಒಂದು ಆರೂವರೆಗೆ ನಾನು ಇವಾಗ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಮತ್ತು ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ, ಏನೋ ಒಂದು ರಸಮ್ ಇತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಮತ್ತು ಇವಾಗ ಇನ್ನೊಂದು ರಸಮ್ ಮಾಡಿದ್ದೀನಿ. ಅದೇನೋ ಹೊರ್ಗಡೆ ತೊಗೊಂಬಂದಿದ್ರು, ಎ ಟು ಬಿನೋ ಎಂಥ ರಸಮ್ನ ತೊಗೊಂಬಂದಿದ್ರು. ಆ ರಸಮ್ಮು ಅನ್ನ ಮತ್ತು ಇದು ವೆಜ್ ಕೊಲ್ಹಾಪುರಿ ಮತ್ತು ಚಪಾತಿ ಮಾಡಿ ಎಲ್ಲರೂ ನಾನು ಮತ್ತು ಮಕ್ಕಳು ನಮ್ಮಮ್ಮ ಎಲ್ಲರೂ ಸೇರಿಕೊಂಡು ಬಾಲ್ಕನಿಯಲ್ಲಿ ಬಾಲ್ಕನಿ ಪಾರ್ಟಿ ಅಂತ ಅಂದ್ಬಿಟ್ಟು ಈ ಅಡುಗೆಗಳೆಲ್ಲ ಮಾಡಿಬಿಟ್ಟು ಬಾಲ್ಕನಿಗೆ ತೊಗೊಂಡೋಗ್ಬಿಟ್ಟು ಖುಷಿ ಖುಷಿಯಾಗಿ ಆ ಗಾಳಿಯಲ್ಲಿ ತಣ್ಣಗೆ ಗಾಳಿ ಬರ್ತಾಯಿತ್ತು. ನೈಟ್ ಡಿನ್ನರು ನಮ್ಮ ಮನೆ ಬಾಲ್ಕನಿ ಇದೆ ಇದೆಯಲ್ವ, ಅಲ್ಲಿ ಊಟ ಮಾಡಿದ್ವಿ. ಆ್ಯಕ್ಚುಲಿ ಟೆರೇಸ್ಗೆ ತೊಗೊಂಡೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಸಿಕ್ಕಾಪಟ್ಟೆ ಗಾಳಿ ಜಾಸ್ತಿ ಇತ್ತು. ಬಾಲ್ಕನಿಯಲ್ಲಾದರೆ ಅಷ್ಟೊಂದು ಬರಲ್ವಲ್ಲ, ಸುತ್ತು ಗ್ಲಾಸ್ ಇರುತ್ತೆ, ಸ್ವಲ್ಪ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಊಟ ಮಾಡಿದ್ವಿ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವ ಎಲ್ಲರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.